ಹಾಯ್, ಎಲ್ರಿಗೂ ನಮಸ್ಕಾರ. Welcome to ನನ್ನ ಚಾನಲ್. ಇದರಲ್ಲಿ ನಾನು ತಿಳಿಸ್ಕೊಡ್ತಿರುವಂತಹ ಇನ್ಫಾರ್ಮೇಶನ್ ಸಾಕಷ್ಟು ಜನಕ್ಕೆ ಯೂಸ್ಫುಲ್ ಆಗುವಂತ ಇನ್ಫಾರ್ಮೇಶನ್ ಅಂತಾನೆ ಹೇಳ್ಬೋದು. ಈಗಾಗಲೇ ನಿಮ್ಗೆ ಟೈಟಲ್ ನೋಡಿ ಗೊತ್ತಾಗಿರುತ್ತೆ ಇವತ್ತು ನಾನು ಯಾವ್ದ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದೀನಿ ಅಂತ. ಹೇಗೆ ಪ್ರೆಗ್ನೆನ್ಸಿನ ಕಂಟ್ರೋಲ್ ಮಾಡ್ಬೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಸೊ ಮತ್ತೆ ತಡ, ಪಟಪಟ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕುವಂತಹ ವಿಡಿಯೋ ನೋಟಿಫಿಕೇಶನ್ಗೆ ಪಟಪಟ ಅಂತ ಬರ್ತಾ ಹೋಗುತ್ತೆ. Let's begin video. ಸಾಕಷ್ಟು ಜನ ಮ್ಯಾರಿಡ್ ಕಪಲ್ ನನ್ನಲ್ಲಿ ಕೇಳುವಂತ ಕ್ವಶನ್ ಇದೆ, ಮೇಡಮ್, ನಾವು ಫ್ಯಾಮಿಲಿ ಪ್ಲಾನಿಂಗ್ ಅಲ್ಲಿ ಇದೀವಿ, ಹೇಗೆ ಪ್ರೆಗ್ನೆನ್ಸಿನ ಕಂಟ್ರೋಲ್ ಮಾಡೋದು? ಸೆಕ್ಸ್ ಮಾಡದೆ ಅಂತ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ, ಸೆಕ್ಸ್ ಮಾಡ್ಲೇಬೇಕು. ಬಟ್ ಹೇಗೆ ನಾವು ಕಂಟ್ರೋಲ್ ಮಾಡ್ಬೋದು ಅಂತ ಸಾಕಷ್ಟು ಜನ ಕೇಳ್ತಾನೆ ಇರ್ತೀರಾ. ಅದಕ್ಕೋಸ್ಕರ ಇವತ್ತು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ, ಬನ್ನಿ. So first and foremost thing, ನಾನು ಈಗಾಗಲೇ ಒಂದು ವಿಡಿಯೋ ಮಾಡಿದ್ದೇನೆ, ಸೇಫ್ ಸೆಕ್ಸ್ ಪೀರಿಯಡ್ ಯಾವುದು ಅಂತ ನಿಮ್ಗೆ ಹೇಳಿದ್ದೇನೆ. ಸೊ ಪೀರಿಯಡ್ ಆಗಿ ಮೊದಲನೇ ದಿನದಿಂದ 20ನೇ ದಿನದವರೆಗೆ ಯಾವುದೇ ಕಾರಣಕ್ಕೂ ನೀವು ಸೇರಕ್ಕೆ ಹೋಗ್ಬೇಡಿ. 20 ದಿನದ ನಂತರ ನೀವು ಸೇರಿದ್ರೆ ನಿಮ್ಗೆ ಈ ಪ್ರೆಗ್ನೆನ್ಸಿ ಹೇಳುವಂತದ್ದು ಆಗೋದಿಲ್ಲ. ನಾನು ಮಾತಾಡ್ತಿರುವಂತದ್ದು ರೆಗ್ಯುಲರ್ ಪೀರಿಯಡ್ ಅವರಿಗೆ ಮಾತಾಡ್ತಿದ್ದೀನಿ, ಯಾರ್ಯಾರಿಗೆ ಪೀರಿಯಡ್ ರೆಗ್ಯುಲರ್ ಆಗುತ್ತೆ ಅಂತವರಲ್ಲಿ. ಸೊ ಸೆಕೆಂಡ್ ಆಪ್ಷನ್ ಅಂದ್ರೆ ಕಾಂಡಮ್ ಯೂಸ್ ಮಾಡುವಂತದ್ದು. ಸೇಫೆಸ್ಟ್ ಸೈಡ್ ಅಂದ್ರೆ ಕಾಂಡಮ್ ಯೂಸ್ ಬೆಸ್ಟ್ ಅಂದ್ರೆ ಬೆಸ್ಟೆಸ್ಟ್ ಆಪ್ಷನ್ ಅಂದ್ರೆ ಇದೇನೆ. Because condoms ಎಲ್ಲ ಮಾರ್ಕೆಟ್ ಎಲ್ಲ ಕಡೆಗೂ ಅವೈಲೇಬಲ್ ಇರುತ್ತೆ, ನಿಮ್ಗೆ ಗೊತ್ತಿದೆ. ಸೊ ಇದು ಹಾಕೋದ್ರಿಂದ ನಿಮ್ಗೆ STD ಅಂದ್ರೆ ಸೆಕ್ಷುವಲಿ ಟ್ರಾನ್ಸ್ಮಿಟೆಡ್ ಡಿಸೀಸ್ ಕೂಡ ಆಗುವಂತದ್ದು ಕಂಟ್ರೋಲ್ ಮಾಡಬಹುದು. ಅದೇ ರೀತಿ ನಿಮ್ಗೆ ಪ್ರೆಗ್ನೆನ್ಸಿ ಕೂಡ ಕಂಟ್ರೋಲ್ ಮಾಡಬಹುದು. ನೆಕ್ಸ್ಟ್ ಬರುವಂತದ್ದು ಅಂದ್ರೆ birth control patch is a best option for ladies ಅಂತಾನೆ ಹೇಳ್ಬೋದು. ಸೊ ಇದೇನಾಗ ಇನ್ ಏನ್ ಮಾಡೋದು ಅಂದ್ರೆ, ಸೊ ಒಂದು ಪ್ಯಾಚ್ ಸಿಗುತ್ತೆ, ನಾನು ಬೇಕಿದ್ರೆ ಸೈಡ್ ಅಲ್ಲಿ ಇಮೇಜ್ ಹಾಕಿರ್ತೀನಿ. ಇದು ಹೆಣ್ಮಕ್ಳು ಅದು ಮಂತ್ಲಿ 3 ಅಂತ ಕೊಡೋದು. ಸೊ ಹೆಣ್ಮಕ್ಳು ಅದು ತಮ್ಮ ಕೈಗೆ ಅಥವಾ ಕಾಲಿಗೆ ಎಲ್ಲಾದ್ರೂ ಹಾಕೊಬಹುದು. ಸೊ ಪ್ಯಾಚ್ ಕೈಗೆ ಅಂಟಿಸಿದ್ರೆ ಪೀರಿಯಡ್ ಯಾವಾಗ ಆಗುತ್ತಲ್ವಾ, ನಿಮ್ಗೆ ಯಾವಾಗ ಮುಟ್ಟಾಗುತ್ತಲ್ವಾ, ಆ ಟೈಮಲ್ಲಿ ಕೈಗೆ ಅಂಟಿಸ್ಕೊಳ್ಳಿ. ಸೊ ಇದೇನ್ ಮಾಡುತ್ತೆ ಅಂದ್ರೆ ಈಸ್ಟ್ರೋಜನ್ ಹಾಗೆ ಪ್ರೊಜೆಸ್ಟರಾನ್ ಹಾರ್ಮೋನ್ ಏನ್ ಮಾಡುತ್ತೆ, ಕಂಟ್ರೋಲ್ ಮಾಡುತ್ತೆ, ಪ್ರಿವೆಂಟ್ ಮಾಡುತ್ತೆ, ಪ್ರೆಗ್ನೆನ್ಸಿ ಆಗಕ್ಕೆ ಬಿಡೋದಿಲ್ಲ. So this is the best option. So ಇದು ಹೇಗ್ ಮಾಡ್ಬೇಕು ಅಂದ್ರೆ, ನೀವು ಕೈಗೆ ಅಂಟಿಸಿ 7 ದಿನಕ್ಕೊಮ್ಮೆ ಚೇಂಜ್ ಮಾಡ್ತಾ ಹೋಗ್ಬೇಕಾಗತ್ತೆ. ಸೊ 7 ದಿನಕ್ಕೊಂದ್ಸಲ ಚೇಂಜ್ ಮಾಡಿ, ಹೀಗೆ 3 ವಾರಗಳ ಮಟ್ಟಿಗೆ ಮಾಡ್ಬೇಕು. ಅಂಡ್ ಲಾಸ್ಟ್ ವೀಕ್ ನೀವು ಯಾವುದೇ ರೀತಿ ಇದು ಹಾಕಬಾರ್ದು, ಅಂದ್ರೆ ಯಾವುದೇ ರೀತಿ ಪ್ಯಾಚ್ ಅಂಟಿಸ್ಕೊಳ್ಬಾರ್ದು. ಸೊ ಇದರಿಂದ ಏನಾಗುತ್ತೆ ಅಂದ್ರೆ ಆಟೋಮೆಟಿಕ್ ಆಗಿ ಏನಾಗುತ್ತೆ ಅಂದ್ರೆ ಆ ಪೀರಿಯಡ್ ಬಂದ್ಬಿಡುತ್ತೆ. So that will be the safest, ಅಂದ್ರೆ ಆ ಪ್ರೆಗ್ನೆನ್ಸಿನ ನೀವು ಕಂಟ್ರೋಲ್ ಮಾಡಬಹುದು. ನೆಕ್ಸ್ಟ್ ಇನ್ನೊಂದು ಏನಪ್ಪಾ ಅಂದ್ರೆ ಕಾಪರ್ ಟಿ ಹಾಕುವಂತದ್ದು. ಸಾಮಾನ್ಯವಾಗಿ ಎಲ್ಲರಿಗೂ ಕೂಡ ಗೊತ್ತಿರ್ಬೋದು ಕಾಪರ್ ಟಿ. ಇದೊಂದು ಒಂದು ಸಿಲಿಕಾನ್ ತರ ಮಟೀರಿಯಲ್ ಇದು ಕಾಪರ್ ಟಿ. ಲೇಡೀಸ್ ನ ಗರ್ಭಕೋಶದೊಳಗೆ ಇನ್ಸರ್ಟ್ ಮಾಡುವಂತದ್ದು ತುಂಬಾನೇ ಹೆಲ್ಪ್ಫುಲ್ ಆಗುತ್ತೆ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ಥಿಂಗ್, ತುಂಬಾ ಜನಕ್ಕೆ ಇದು ಫ್ಯಾಮಿಲಿಯರ್ ಆಗಿಲ್ದೇ ಇರ್ಬೋದು, ಅದಕ್ಕೋಸ್ಕರ ಹೇಳ್ತಾ ಇದೀನಿ. ಒಂದು ಪಿಲ್ಸ್ ಸಿಗತ್ತೆ. ಸೊ ಡಾಕ್ಟರ್ ನಿಮ್ಗೆ, ನೀವು ಗೈನಕಾಲಜಿಸ್ಟ್ ನ ಕನ್ಸಲ್ಟ್ ಮಾಡಿದ್ರೆ ಡಾಕ್ಟರ್ ನಿಮ್ಗೆ ಒಂದು ಪಿಲ್ಸ್ ಕೊಡ್ತಾರೆ. ಅದನ್ನ ನೀವು ಆ ಯೋನಿ ಒಳಗಡೆ ಹಾಕೊಳ್ಳೋದ್ರಿಂದ ಏನಾಗುತ್ತೆ ಅಂದ್ರೆ, ಈ ಪ್ರೆಗ್ನೆನ್ಸಿ ಹೇಳುವಂತದ್ದು ನೀವು ಕಂಟ್ರೋಲ್ ಮಾಡ್ಬೋದು ಅಥವಾ ಪ್ರಿವೆಂಟ್ ಮಾಡ್ಬೋದು ಅಂತ ಹೇಳ್ಬೋದು. I hope ಇವತ್ತಿನ ಟಿಪ್ಸ್ ನಿಮ್ಗೆ ಏನಾದ್ರು ಇಷ್ಟ ಆಯ್ತು ಅಂದ್ರೆ ಆದಷ್ಟು ಜನಕ್ಕೆ ಶೇರ್ ಮಾಡಿ ಅಂತ ಹೇಳ್ತಾ, thank you so much, keep supporting, love you all.